ಎಲ್ಲ ಚೆನ್ನಾಗಿದೆಯಾ ಅಲ್ಲೇ ಇದ್ಬುಡು ತಪ್ಪದು ಸೊ ಆದ್ರಿಂದ ಅದಷ್ಟೇ ನಾನು ಕ್ಲಾರಿಫಿಕೇಶನ್ ಯಾಕಂದ್ರೆ ನಿಮ್ಗೆ ಗೊತ್ತಾಗ್ಲಿ ಅಂತ ಅಷ್ಟೇ ನೀನ್ ಇವತ್ತು ಇಲ್ಲಿಗೆ ನಿಂತು ಇದೊಂದು ಜರ್ನಿ ನನ್ನ ಒಬ್ಬನ ಜರ್ನಿ ಅಲ್ಲ ಪ್ರತಿ ಒಬ್ರು ಇಲ್ಲಿ ಬಂದಿರೋ ಅಷ್ಟು ಜನ ಥಿಯೇಟರ್ ಇಲ್ಲ ಅಂತಂದ್ರೆ ನಾವಿಲ್ಲ ಏನಕ್ಕೆ ಸಿಂಗಲ್ ಥಿಯೇಟರ್ ಅಲ್ಲಿ ನೋಡಕ್ಕೆ ಅಧಿಕಾರ ಇದೆ ನಾವು ನಿಂತ್ಕೊಳಕೆ ಇದೇ ಮಲ್ಟಿಪ್ಲೆಕ್ಸ್ ಹೋಗ್ ನಾನ್ ಮಾಡಕ್ ಅವ್ರಿಗೆ ಯಾರಿಗೂ ಕೇರು ಇಲ್ಲ ನಮ್ಮ ಬಗ್ಗೆ ಸಿಂಗಲ್ ಥಿಯೇಟರ್ ಇದ್ರೆ ಮಾತ್ರ ಒಬ್ಬ ನಿರ್ಮಾಪಕ ಬದುಕಕ್ಕೆ ಸಾಧ್ಯ ಇದು ಹೇಳ್ತೀನಿ ಕೇಳಿಸ್ಕೊಳ್ರಿ ಯಾಕಂದ್ರೆ ಇಲ್ಲಿ ಬರೋ ಶೇರು ನಮ್ಗೆ ಅವ್ರು ಕೊಡಲ್ಲ ಆಕ್ಚುಲಿ ಅಂಡಾಪಪ್ಪ ಒಳ್ಳೆ ಇದು ಮಾಡಿದಾರೆ ಇಲ್ಲ ಅಂತಲ್ಲ ಬಟ್ ಅಲ್ಲಿ ವೇರಿಯೇಷನ್ ಬೇರೆ ಇಲ್ಲಿ ವೇರಿಯೇಷನ್ ಬೇರೆ ಇಲ್ಲಿ ಪ್ರತಿ ಒಂದು ಟಿಕೆಟ್ ದುಡ್ಡು ಕೂಡ ನಿರ್ಮಾಪಕನ ಹತ್ರನೇ ಹೋಗೋದು ಅಲ್ಲಿ ಯಾವುದೇ ಶೇರ್ ಇಲ್ಲ ಇನ್ನೊಂದಿಲ್ಲ ಅವ್ರು ಬಾಡಿಗೆ ಕಟ್ಟಿದ್ರೆ ಮಿಕ್ಕಿದಷ್ಟು ಅಷ್ಟು ಸೊ ಆದ್ರಿಂದ ಹಣ ದಯಮಾಡಿ ನೀವು ಈಗ ಹೇಳಿದ್ರಿ ವರ್ಷಕ್ಕೆ ಎರಡು ಅಂತ ಖಂಡಿತ ಅಕ್ಟೋಬರ್ ಥಿಯೇಟ್ರ್ ಖಾಲಿ ಇಟ್ಕೊಳ್ಳಿ ಖಂಡಿತ ಅಕ್ಟೋಬರ್ಗೆ ನಾನು ಬರ್ತೀರೋಣ ಇದೇ ಥಿಯೇಟ್ರಿಗೆ ಅಣ್ಣ ಯಾಕಂದರೆ ನೆನ್ನೆ ಕೂಡ ಪ್ರಕಾಶ್ ಹೇಳಿದೆ ಅಕ್ಟೋಬರ್ಗೆ ಹೇಳ್ಬಿಡು ಚಿನ ಅಕ್ಟೋಬರ್ಗೆ ಬಂದೇ ಬರ್ತೀವಿ ತಮ್ ಕಟ್ಟಾರು ಬಿಡೋಣ ಒಟ್ಟಿನಲ್ಲಿ ಅಕ್ಟೋಬರ್ಗೆ ಬಂದೇ ಬರ್ತೀವಿ ಅಂತೇಳಿ ಖಂಡಿತ ಅಕ್ಟೋಬರ್ವರೆಗೇಣ ದಯವಿಟ್ಟು ಥಿಯೇಟ್ರಿಗೆ ಕೊಡಿಯೋಣ ಏನಕ್ಕೆ ಅಂತಂದ್ರೆ ಈ ಥಿಯೇಟ್ರಿಗೆ ಇನ್ನೊಂದು ಹೇಳ್ತಿ ಕೇಳ್ರಿ ಇದೆ ಅಂಬರೀಷಾ ಮಾಡ್ತಾ ಇದ್ವಿ ನಾವು ನಮ್ಗಲ್ಲಿ ಅಲ್ಲಿ ಕೆ ಜಿ ರೋಡಲ್ಲಿ ಥಿಯೇಟ್ರ್ ಸಿಗ್ಲಿಲ್ಲ ನಾನು ಆನಂದ ಯಾಕಂದ್ರೆ ಯಾಕಂದರೆ ಇಲ್ಲಿಗೊಂದು ಅಧಿಕಾರನೂ ಇದೆ ಪಾಪ ಒಂದ್ಸಲಿ ಕಿತ್ಕೊಂಡು ಇದ್ದೀನಿ ನಿಜ ಗಲಾಟಿ ಮಾಡಿ ಮನೆ ಹತ್ರ ಹೋಗಿ ಹಾವು ಎಗ್ರಾಡಿ ಪಾಪ ಅಪ್ಪಿಗೆ ಮತ್ತು ನಮ್ಮ ರಾಘುಗಂತೂ ಎಷ್ಟೆಲ್ಲ ಮಾತಾಡಿದೀನೋ ಫೋನಲ್ಲಿ ನನಗೆ ಗೊತ್ತದು ಸೊ ಇಷ್ಟೆಲ್ಲ ಆದರೂ ಕೂಡ ಆಯ್ತಪ್ಪ ಕೊಟ್ಬಿಟ್ರೆ ಅವನು ಥಿಯೇಟರ್ನ ಲೆವೆಲ್ಗೆ ಅವರು ಆಗಿದ್ದಾರೆ ಇಲ್ಲ ಅಂತಲ್ಲ ಸೊ ಅದರಿಂದ ಯಾವಾಗ ಅಲ್ಲಿ ನಮಗೆ ಕೆ ಜಿ ರೋಡಲ್ಲಿ ಸಿಗ್ಲಿಲ್ವ ಮೇಯ್ನ್ ಥಿಯೇಟ್ರು ನಾವು ಅಂಬರೀಷಾರ ಸಿನಿಮಾನ ಇದೇ ಮೇನ್ ತಿಯೇಟ್ರ್ ಮಾಡಿದ್ವಿ ಏನಣ್ಣ ಸೊ ಆದ್ರಿಂದ ಈ ತಿಯೇಟ್ರಿಗೆ ತುಂಬ ವ್ಯಾಲ್ಯೂ ಇದೆ ಸೊ ನೀವೆಲ್ಲ ಇದೇ ತರ ಥಿಯೇಟ್ರಿಗೆ ಬನ್ನಿ ನಮ್ಮನ್ನು ಹರಿಸಿ ಬೆಳೆಸಿ ಸಣ್ಣ ಸಣ್ಣ ಕಲಾವಿದ್ರು ಏನೋ ನೀವು ಆಕ್ಚುಲಿ ಆಕ ಕೂಳಿಂದ ಬೆಳ್ಕೋತೀವಿ ಸೊ ಇದೇ ರೀತಿ ಹಡ ಪ್ರತಿಯೊಂದು ಸಿನಿಮಾನು ಎಲ್ಲರದು ಕರೆಸಿ ಐವತ್ತು ದಿನ ಮಾಡಿದವರು ಕರೆಸಿ ತರ ಶೀಲ್ಡ್ ಕೊಟ್ಟರೆ ಖಂಡಿತ ಸಾಯೋವರೆಗೂ ಮನೇಲಿ ಇಟ್ಕೋತೀವಿ ಯಾಕಂದ್ರೆ ಆ ಶೀಲ್ಡ್ಗೆ ಅಷ್ಟು ವ್ಯಾಲ್ಯೂ ಇದೆ ಅಂತ ಥ್ಯಾಂಕ್ ಯು ಥ್ಯಾಂಕ್ ಯು ಎಲ್ರಿಗೂ ಇಷ್ಟೊತ್ತು ನಾನು ಸೀನಿಯರ್ಸ್ ಇದ್ರೆ ಎಲ್ಲರಿಗೂ ತುಂಬಾ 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 ಧನ್ಯವಾದಗಳು ಹೇಳ್ತೀನಿ ಯು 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 ಸರ್ ಈ ಸಿಹಿ ಸಂಭ್ರಮದಲ್ಲಿ ಒಂದು ಸಿಹಿ ವಿತರಣೆ ಆಗಬೇಕಲ್ವಾ ಕೇಕ್ ಕಟಿಂಗ್ ಆಗಬೇಕಲ್ವಾ ದಯವಿಟ್ಟು ವೇದಿಕೆ ಮೇಲೆ ಕೇಕ್ನ ತರಿಸಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ದರ್ಶನ್ ಸರ್ ಅವರ ಮಾತುಗಳು ಕೇಳಿದ್ವಿ ಈಗ ಆಮೇಲೆ ಇನ್ನೊಂದು ದಯವಿಟ್ಟು ನಮ್ಮ ನಾಯಕ ನೆಟ್ಟಿಗೆ ಐ ವಾಂಟ್ ಟು ಥ್ಯಾಂಕ್ ಯು ಆಲ್ ದಿ ಬೆಸ್ಟ್ ಯಾಕಂದ್ರೆ ಮೊದಲನೇ ಸಿನಿಮಾಗ್ ಶೀಲ್ಡ್ ತಗೊಂಡಿದ್ದೀರಾ ಅದು ಫಿಫ್ಟಿ ಡೇಸ್ ಶೀಲ್ಡ್ సో ఖండిత ఇట్ విల్ బి ఇన్స్పిరేషన్ ఫార్ యు అదే తర నూరా మనకి బర్లే అంత కి ఆల్ ది ఆల్ ది ఆల్ దెస్ట్ మా ప్లీజ్ ప్లీజ్